Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾಗಿ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ದೀಪಾರಾಧನೆಗೆ ತುಂಬ ವಿಶೇಷತೆ ಇದೆ ಹಾಗೂ ಪ್ರಾಧಾನ್ಯತೆ ಕೂಡ ಇದೆ. ಏನೇ ಒಂದು ಕಷ್ಟ ಇದ್ದರೂ ಹಾಗೆ ಸಂತೋಷದ ಗಳಿಗೆಗಳಿದ್ರೂ ಮನೆಯಲ್ಲಿ ಹಿರಿಯರು ತುಪ್ಪದ ದೀಪ ಹಚ್ಚಿ ಹಾಗೂ ದೀಪಾರಾಧನೆ ಮಾಡಿ ಅನ್ನೋದನ್ನು ನಾವು ಕೇಳೇ ಇರ್ತೀವಿ. ಅದಕ್ಕೆ ತಪ್ಪದೆ ನಮ್ಮ ಎಷ್ಟೇ ಕಷ್ಟಗಳು, ಕಠೋರವಾದ ಸಮಸ್ಯೆಗಳು ಅದನ್ನು ಬೇರೆಯವರ ಹತ್ರ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಹೇಳ್ಕೊಂಡ್ರೂ ಯಾರೂ ತೀರಿಸೋದಿಲ್ಲ ಅಂತ ನಾವು ಯಾವಾಗ ಅಂದ್ಕೊಂಡಿರ್ತೀವೋ ಹಾಗೆ ಎಲ್ಲರೂ ಕೈ ಬಿಟ್ಬಿಟ್ಟಿದ್ದಾರೆ, ನಮಗಿನ್ಯಾರೂ ಗತಿ ಇಲ್ಲ, ದೇವರೇ ದಿಕ್ಕು ಅಂತ ನಾವು ಯಾವಾಗ ಅಂದ್ಕೊಳ್ತೀವಿ ನೋಡಿ ಸ್ನೇಹಿತರೆ, ಅದೆಲ್ಲ ನಮಗೆ ಒಂದು ಪರೀಕ್ಷೆ ಅಂತ ಅಂದ್ಕೊಳ್ಬೇಕಾಗುತ್ತೆ. ಆ ಪರೀಕ್ಷೆಗಳನ್ನ ನಾವು ಮೆಟ್ಟು ಮೆಟ್ಟಿ ನಿಂತು ಮುಂದೆ ಹೋಗಬೇಕು ಅಂದರೆ ಈ ವಿಶೇಷವಾದ ದಿನಗಳಲ್ಲಿ ನೀವು ಶುಕ್ರವಾರ, ಮಂಗಳವಾರ ಹಾಗೂ ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ತಾಯಿಗೆ ತುಂಬ ಇಷ್ಟವಾದ ಸಪ್ತಮಿ, ಅಷ್ಟಮಿ, ಈ ಪಂಚಮಿ ಈ ಈ ಒಂದು ದಿನಗಳಲ್ಲೂ ಕೂಡ ನೀವು ಈ ಬೆಣ್ಣೆಯ ದೀಪಾರಾಧನೆ ಅಂದರೆ ಬೆಣ್ಣೆಯನ್ನು ಇಟ್ಟು ಹಾಗೆ ಆ ತುಪ್ಪದ ದೀಪಾರಾಧನೆ ಯಾವ ಥರ ಮಾಡೋದು ಅಂತ ಈ ದಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಎಷ್ಟು ಕಷ್ಟಗಳಿದೆ ಅದು ಅದು ಅದರಲ್ಲಿ ಕೂಡ ತುಂಬ ಮುಖ್ಯವಾಗಿರುವಂತಹ ಕೋರಿಕೆಗಳು ಅದು ನಮಗೆ ನಮ್ಮ ಜೀವನದಲ್ಲಿ ಬಹುಮುಖ್ಯ. ಆ ಕೆಲಸಗಳು ನಡಿಲೇಬೇಕು ಅಂತ ನೀವು ಯಾವ್ದು ಅಂದ್ಕೊಂಡಿರ್ತೀರ ನೋಡಿ, ಅದನ್ನು ಮಾತ್ರ ಮನಸ್ಸಲ್ಲಿ ಅಂದ್ಕೊಳ್ತಾ ಸ್ನೇಹಿತರೆ, ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದ್ರೂ ಈ ಪರಿಹಾರ ಮಾಡ್ಕೊಳ್ಬಹುದು. ಅಥವಾ ನೀವು ಸಂಧ್ಯಾಕಾಲದಲ್ಲಿ, ಸಂಧ್ಯಾಕಾಲ ಅಂದರೆ ನಮಗೆ ಸಂಜೆ ಐದೂವರೆಯಿಂದ ರಾತ್ರಿ ರಾತ್ರಿ ದೇವತೆ ಅಂತ ವಾರಾಹಿ ದೇವಿಯನ್ನು ನಾವು ಕರಿತೀವಿ. ಅದಕ್ಕೆ ಒಂಬತ್ತು, ಹತ್ತು, ಹನ್ನೊಂದು ಗಂಟೆ ಈ ರೀತಿ ಕೂಡ ಗುಪ್ತವಾಗಿ ವಾರಾಹಿ ದೇವಿಗೆ ದೇವಸ್ಥಾನಗಳಲ್ಲಿ ತುಂಬ ವಿಶೇಷವಾದ ದೀಪಾರಾಧನೆ ಹಾಗೂ ಪೂಜೆ ಪುನಸ್ಕಾರ ಇದನ್ನೆಲ್ಲ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೆ ತಾಯಿಗೆ ರಾತ್ರಿ ಆಗ್ತಾ ಆಗ್ತಾ ಶಕ್ತಿ ಜಾಸ್ತಿ ಆಗೋದ್ರಿಂದ ನೀವು ಸಂಜೆ ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಯಥಾವತ್ತಾಗಿ ಯಾವಾಗ ನೀವು ಪೂಜೆ ಮಾಡ್ತಾ ಇರ್ತೀರ ಮನೆಯಲ್ಲಿ, ಆಗ ಒಂದು ಸಪ್ರೇಟಾಗಿ ಒಂದು ದೀಪಾರಾಧನೆ ಅಂದರೆ ಒಂದು ಸಂಕಲ್ಪ ದೀಪಾರಾಧನೆ ಅಂತ ಏನು ಅಂದ್ಕೊಳ್ತೀವಿ ನೋಡಿ, ಅದಕ್ಕೆ ಒಂದು ಮಣ್ಣಿನ ದೀಪನಾದರೂ ನೀವು ತಗೊಳ್ಳಿ ತಾಯಿಯ ಹೆಸರಲ್ಲಿ. ನೀವೇನಾದರೂ ಫೋಟೋ ಅಥವಾ ವಿಗ್ರಹ ಇದ್ದರೆ ಪರವಾಗಿಲ್ಲ, ಒಂದು ಬೌಲಲ್ಲಿ ಈ ಥರ ನಮಗೆ ಬೆಣ್ಣೆ ಸಿಗುತ್ತೆ ಸ್ನೇಹಿತರೆ, ಒಂದು ಸ್ಲೈಸ್ ರೂಪದಲ್ಲೇ ಸಿಗುತ್ತೆ. ಅದನ್ನು ಕಟ್ ಮಾಡಿ ನೀವು ಐದು ಅಥವಾ ಏಳು ಈ ರೀತಿ ಆ ಒಂದು ಕ್ಯೂಬ್ಸನ್ನು ಬಟ್ಲಲ್ಲಿ ಹಾಕಿಡಿ. ಅಥವಾ ತುಂಬ ಜನ ಮನೆಯಲ್ಲೇ ಒಂದು ಹಾಲಿನ ಕೆನೆಯಿಂದ ಬಟರ್ನ ಮಾಡ್ತಾರೆ, ಅಂದರೆ ಬೆಣ್ಣೆಯನ್ನು ತಯಾರಿಸ್ಕೊಂಡು ಇಟ್ಕೊಳ್ತಾರೆ. ಅದನ್ನು ಕೂಡ ನೀವು ಮ ತಗೊಂಡು ಮಾಡ್ಕೊಳ್ಬಹುದು. ಒಂದು ಬಟ್ಲಲ್ಲಿ ಇಟ್ಬಿಟ್ಟು ಸೇಮ್ ಪೂಜೆ ಯಾವ ಥರ ಮಾಡ್ತೀವೋ ಅದೇ ಥರ ನೀವು ಸರಳ ವಿಧಾನದಲ್ಲೇ ಮಾಡಿಕೊಂಡು ಒಂದು ತುಪ್ಪದ ದೀಪಾರಾಧನೆ ಮಾಡಿ. ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಈ ಬೆಣ್ಣೆಯನ್ನು ಇಡೋದು ನೀವು ಮನೆಯಲ್ಲಿ ಮಾಡಿರುವುದೇ ಆಗಿರಬಹುದು ಅಥವಾ ಅಂಗಡಿಯಲ್ಲಿ ಕೊಂಡ್ಕೊಂಡು ಬಂದಿರೋದೇ ಆಗಿರಬಹುದು, ಅದು ನಿಮ್ಮ ಇಚ್ಛೆ. ಅದನ್ನು ಇಟ್ಬಿಟ್ಟು ನಿಮ್ಮ ಕಷ್ಟಗಳು ಅಥವಾ ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ಕೇಳ್ಕೊಳ್ಳಿ. ತುಪ್ಪದ ದೀಪಾರಾಧನೆ ನಾವು ಏನಕ್ಕೆ ಮಾಡ್ತೀವಿ ಅಂದರೆ, ಎಷ್ಟೇ ದೊಡ್ಡ ಕೋರಿಕೆ ಆದರೂ ಸ್ನೇಹಿತರೆ, ಬಹು ಬೇಗ ನೆರವೇರಿಸ್ಕೊಳ್ಳೋದಕ್ಕೆ ತುಪ್ಪದ ದೀಪಾರಾಧನೆ ಮಾಡೋದ್ರಿಂದ ಬೇಗ ನೆರವೇರುತ್ತೆ. ಅದೊಂದು ದೊಡ್ಡ ನಂಬಿಕೆ. ಅದಕ್ಕೋಸ್ಕರ ತಪ್ಪದೆ ನೀವು ಈ ರೀತಿ ತುಪ್ಪದ ದೀಪಾರಾಧನೆ ಮಾಡಿಕೊಂಡು ನಿಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ಳಿ. ಆಮೇಲೆ ಆ ಬೆಣ್ಣೆಯನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಅಂದರೆ ನಾನ್ ವೆಜ್ ಬಿಟ್ಟು ಇನ್ನು ದೋಸೆ, ಚಪಾತಿ ಆ ಥರ ನಾವು ಏನೋ ಮಾಡ್ಕೊಳ್ತೀವಿ, ಅಡುಗೆಗೆ ಬಳಸ್ಕೊಳ್ಳಿ. ಅದು ತುಂಬ ಸೆನ್ಸಿಟಿವು, ಬೇಗನೆ ಕರಗೋಗುತ್ತೆ. ಆ ಒಂದು ನಂಬಿಕೆ, ನಮ್ಮ ಕಷ್ಟಗಳು ಕೂಡ ಅದೇ ರೀತಿ ಬೇಗ ಕರಗೋಗುತ್ತೆ ಅನ್ನೋದಕ್ಕೆ ಈ ರೀತಿ ಮಾಡಿಕೊಂಡು ನೋಡಿ. ಇದನ್ನು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೂ ಕೂಡ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ತಾರೆ. ಈ ರೀತಿ ನಾವು ಕೂಡ ಸಾಧಾರಣವಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.